ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಮೊದಲನೇ ಸಂಭ್ರಮ ಶನಿವಾರ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಈ ದಿನದ ವಿಷಯ ವಿಶೇಷ ಮಗುವಿನ ಸಂದರ್ಶನ.
ವಿಶೇಷ ಮಕ್ಕಳ ಬಗ್ಗೆ ಹೇಳುವುದಾದರೆ,
ಇಂತಹ ಮಕ್ಕಳಿಗೆ ವಿಶೇಷ ಬೋಧನೆ ಮತ್ತು ಬೆಂಬಲದ ಅಗತ್ಯವಿರುತ್ತದೆ.
ಅವರಿಗೆ ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ವಿಶೇಷ ಆರೈಕೆ ಮತ್ತು ಬೆಂಬಲ ಬೇಕಾಗುತ್ತದೆ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಯಾದಂತಹ ವಿಲಾಸ್ ಇವನ ಮನೆಗೆ ಹೋಗ್ತಾ ಇದ್ದೇವೆ. ಇಲಾಖೆಯ ನಿಯಮದಂತೆ ನಾವು ಇವತ್ತು ಮೂರನೇ ಶನಿವಾರ ಸಂಭ್ರಮ ಶನಿವಾರವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ವಿಷಯ ವಿಶೇಷ ಮಗುವಿನ ಸಂದರ್ಶನ. ಇವನೊಬ್ಬ ಗೃಹಾಧಾರಿತ ಮಗು. ನಮ್ಮ ಶಾಲೆಯಲ್ಲಿ ಏಳನೇ ತರಗತಿಯವರೆಗೆ ಇವನು ಕಲಿತಿದ್ದಾನೆ. ಎಲ್ಲ ಚಟುವಟಿಕೆಗಳಿಗೆ ಅವನು ಇನ್ನೊಬ್ಬನನ್ನು ಅವಲಂಬಿಸಿದ್ದಾನೆ. ಅವನೊಬ್ಬ ತುಂಬ ಮುಗ್ಧ ಮಗು. ಶಾಲೆಗೆ ಬರುವುದಂದರೆ ಅವನಿಗೆ ತುಂಬ ಇಷ್ಟ. ಆದ್ದರಿಂದ ಹಲವಾರು ಬಾರಿ ನಾನು ಅವರ ಮನೆಗೆ ಹೋಗಿದ್ದೇನೆ. ಕೆಲವೊಂದು ಶೈಕ್ಷಣಿಕ ಚಟುವಟಿಕೆಗಳನ್ನು ನಾನು ಅಲ್ಲಿ ಮಾಡಿಕೊಂಡು ಬಂದಿದ್ದೇನೆ. ಅವನಿಗೆ ಶಾಲೆ ಅಂದರೆ ತುಂಬ ಇಷ್ಟ. ಆದ್ದರಿಂದ ಅವನನ್ನು ಸಾಕಷ್ಟು ಬಾರಿ ನಾನು ಶಾಲೆಯಲ್ಲಿ ಕರ್ಕೊಂಡು ಬಂದು ಶಾಲೆಗೆ ಕರ್ಕೊಂಡು ಬಂದಿದ್ದೇನೆ. ಹಲವಾರು ಚಟುವಟಿಕೆಗಳನ್ನು ಅವನಿಗೆ ಮಾಡಿಸಿದ್ದೇನೆ. ಅವನ ಗೆಳೆಯರು ಕೂಡ ಅವನಿಗೆ ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಅತಿಥಿ ಶಿಕ್ಷಕಿಯು ಕೂಡ ಅವರಿಗೆ ಸಹಾಯ ಮಾಡಿದ್ದಾರೆ.
ಸಮಾಜದಲ್ಲಿ ಇಂತಹ ಹಲವಾರು ಮಕ್ಕಳು ಇದ್ದಾರೆ. ಇಂತಹ ಮಕ್ಕಳ ವಿಶೇಷ ಅಗತ್ಯತೆಗಳನ್ನು ಮಗು ನೇರವಾಗಿ ಅನುಭವಿಸಬೇಕು. ಆ ಮೂಲಕ ಸಮಾಜಕ್ಕೆ ಪ್ರತ್ಯೇಕವಾಗಿ ಇಂತಹ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಮುಂದೆ ಅವರು ಸಹಾಯ ಮಾಡಬೇಕು. ಉತ್ತಮ ದೈಹಿಕ ಮಾನಸಿಕ ಆರೋಗ್ಯ ಸುಸ್ಥಿತಿಯಲ್ಲಿರುವ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಎಲ್ಲ ಮಕ್ಕಳು ಒಂದೇ ರೀತಿ ಇರೋದಿಲ್ಲ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಕಲಿಯುತ್ತಾರೆ. ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ವಿಶೇಷ ಅಗತ್ಯಗಳಿರುವ ಮಕ್ಕಳನ್ನು ಗೌರವಿಸಬೇಕು ಎಂಬ ಪರಿಕಲ್ಪನೆಯನ್ನು ಮಕ್ಕಳಲ್ಲಿ ಮೂಡಿಸಬೇಕು ಎಂಬ ಆಶಾಭಾವನೆಯನ್ನು ಇಟ್ಟು ನಮ್ಮ ಮಕ್ಕಳನ್ನು ನಾವು ಆ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೇವೆ.
ವಿಲಾಸ್ ನಂದು ಗುರ್ತ ಉಂಟಾ ನಿನ್ಗೆ? ನಾನು ಯಾರು? ಹ್ಯಾಪಿ ಬರ್ಡೇಯಾ? ಇವತ್ತು ಹ್ಯಾಪಿ ಬರ್ಡೇಯಾ ನಿಂದು? ಹ್ಯಾಪಿ ಬರ್ಡೇ ಅಲ್ಲ, ಇವತ್ತೆಲ್ಲಿ ಬರ್ಡೇಯಾ? ಹ್ಯಾಪಿ ಬರ್ಡೇಯಾ ನಿಂದು? ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು. ಅಲ್ಲಿ ನೋಡು, ಅಲ್ಲಿ ನೋಡು, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ ನೋಡು. ಫ್ರೆಂಡ್ಸ್ ಎಲ್ಲರಿಗೆ ಹಲೋ ಹೇಳು, ಹಲೋ ಹೇಳು, ಹಲೋ. ಆ ಹೀಗೆ ಮಾಡ್ಬೇಕು, ಹಲೋ ಹೇಳ್ಬೇಕು, ಮಾಡ್ಬೇಕು. ಹಲೋ ಹೇಳಿ ಮಕ್ಕಳ, ಹಾಯ್ ಹೇಳಿ, ಹಾಯ್ ವಿಲಾಸ್ ಹೇಳಿ ಎಲ್ಲರೂ. ಆ, ಅಲ್ಲಿ ಟೀಚರಿಗೆ.
ಹಲೋ ಹೇಳು. ಇಲ್ಲಿ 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 ಟೀಚರ್ ಇದ್ದಾರೆ ನೋಡು, ನಿನ್ನ ಟೀಚರ್ ಇಲ್ಲಿ ಟೀಚರ್.
Hello.
Hi.
Hello.
ಈಗ ನಾವು ವಿಲಾಸ್ನ ಮನೆಗೆ ಬಂದಿದ್ದೇವಲ್ವಾ? ಆ, ನೀನು ನಮ್ಮ ಶಾಲೆಗೆ ಬರ್ತಿದ್ದಲ್ಲ, ಇವತ್ತು ನಾನು ನಿಮ್ಮ ಮನೆಗೆನೇ ಬಂದಿದ್ದೇನೆ, ಆಗ್ಬೋದಾ? ನಮ್ಮ ಶಾಲೆ ಆಯ್ತಲ್ಲ ಏಳನೇ ಕ್ಲಾಸ್, ಈಗ ಎಷ್ಟನೇ ನೀನು? ಈಗ ಎಷ್ಟನೇ? ಓ, ಹತ್ತನೇ ಕ್ಲಾಸ್ ನಮ್ಮ ವಿಲಾಸ್. ಈ ಸಲ ಎಸ್ ಎಲ್ ಸಿ ಪರೀಕ್ಷೆ ಬರೀಲಿಕ್ಕುಂಟು. ಎಸ್ ಎಲ್ ಸಿ ಎಕ್ಸಾಮ್ ಬರೀಲಿಕ್ಕೆ ಅವನಿಗೆ ಆಲ್ the best ಹೇಳಿ. ವಿಲಾಸ್ ಡಿಸ್ಟಿಂಕ್ಷನ್ ಬರ್ಬೇಕು ವಿಲಾಸ್ಗೆ, ಆಗ್ಬೋದಾ?
ನಂತರ ನಾವೊಂದು ಕೆಲವೊಂದು ಮಿಂಚುಪಟ್ಟಿಗಳನ್ನು ಮನೆಗೆ ತೆಗೆದುಕೊಂಡು ಹೋದೆವು. ಅದರಲ್ಲಿ ಅಂಕಿಗಳ ಪರಿಚಯವನ್ನು ಮಾಡುವ ಪ್ರಯತ್ನವನ್ನು ನಾವು ಮಾಡಿದೆವು. ಕೆಲವೊಂದು ಅಂಕಿಗಳನ್ನು ಅವನು ಸರಿಯಾಗಿ ಗುರುತಿಸಿದ್ದಾನೆ. ಸರಿಯಾಗಿ ಗುರುತಿಸಿದ ಅವನಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವನಿಗೆ ಪ್ರೋತ್ಸಾಹವನ್ನು ಕೊಟ್ಟೆವು. ನಂತರ ಅವನ ಕೈ ಬೆರಳುಗಳನ್ನು ಎಣಿಸಲಿಕ್ಕೆ ಅವನಿಗೆ ಅವಕಾಶವನ್ನು ಕೊಟ್ಟೆವು. ಸರಿಯಾಗಿ ಎಣಿಸಿದ. ಒಂದು, ಎರಡು, ಒಂಬತ್ತು ಎಲ್ಲ ಹೇಳ್ತಾನೆ. ಕೆಲವೊಂದು ಅಂಕಿಗಳನ್ನು ಅವನು ಹೇಳ್ತಾನೆ. ಅವನು ಸರಿಯಾಗಿ ಹೇಳಿದ ಉತ್ತರಕ್ಕೆ ನಾವೆಲ್ಲರೂ ಅವನಿಗೆ ಕೈ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹವನ್ನು ಕೊಟ್ಟೆವು. ಅವನಿಗೆ ಅವನ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ನಂತರ ಕೆಲವೊಂದು ಅವನಿಗೆ ನಾವು ಬ್ಲೂಟೂತ್ ಬಾಕ್ಸ್ ತಗೊಂಡು ಹೋಗಿದ್ದೆವು. ಪದ್ಯವನ್ನು ಹಾಕಿದೆವು. ಬಹಳ ಸಂಭ್ರಮದಿಂದ ಮಕ್ಕಳೊಡನೆ ಕುಣಿದ.
ಬರೀ ನೋಡ, ಚಿತ್ರ ಬಿಡಿಸ್ತಾ ಇದೀಯಾ? ಆ ನಿಂಗೆ ನೋಡು, ಚಾಕ್ ಪೀಸ್ ತಂದಿದ್ದೇನೆ. ಅವನಿಗೆ ದೊಡ್ಡ ಚಾಕ್ ಪೀಸ್ ಕೊಡಿ ನೋಡ, ದೊಡ್ಡದೊಂದು ಚಾಕ್ ಪೀಸ್ ಕೊಡಿ. ಆ ಆ ವಿಲಾಸಿಗೊಂದು ದೊಡ್ಡ ಚಾಕ್ ಪೀಸ್ ಕೊಡಿ. ಆ ಚಿತ್ರ ಮಾಡು ವಿಲಾಸ್. ಆ ಬರಿ, ಹೇಗೆ ಬರೀದ? ಆ ಆ ಬರಿ ನೋಡ. ಜೆ ಸಿ ಬಿ ಮಾಡೋದು ನಿಂಗೆ ಯಾವಾಗ ಜೆ ಸಿ ಬಿ ಮಾಡೋದು ನೀನಲ್ಲ? ವಾ.
Can play, we can play. Chinchiya, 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 chinchiya. We are the musicians from the fairyland. We are the musicians from the fairyland. We can play, we can play. Dum dum
ಅವನು ಬಂದ ಕೂಡಲೇ ಬರ್ಡೇ ಬರ್ಡೇ ಅಂತ ಹೇಳಿದ ಅಲ್ವಾ? ಸೊ ನಾ ಇವತ್ತೇ ಅವನಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡುವ, ಆಗ್ಬೋದಾ? ಎಲ್ಲರೂ ವಿಶ್ ಮಾಡ್ತೀರಾ? ನಿಮಗೆ ಗಿಫ್ಟ್ ತಂದಿದ್ದೆ ಎಂತ ನೋಡುವನ? ನೋಡುವ. Happy birthday to you, happy birthday to you, happy birthday to you dear Vilas, happy birthday to you. May the good God bless you, may the good God bless you, may the good God bless you and keep you. Happy birthday to you. ಇವತ್ತು ನಾವು ವಿಲಾಸ್ನ ಮನೆಗೆ ಬಂದಿದ್ದೇವಲ್ವಾ? ನಾವು ಬಂದ್ ಇಲ್ಲಿ ಬಂದದ್ದಕ್ಕೆ ಒಂದು ನೆನಪಿಗೋಸ್ಕರ ಒಂದು ಇವತ್ತು ಮಾವಿನ ಗಿಡವನ್ನು ನಾವು ನೆಡ್ತಾ ಇದ್ದೇವೆ. ನೆಕ್ಸ್ಟ್ ಬರುವಾಗ ಹತ್ತನಲ್ವಾ ನೀನು? ಹಾ, ನೆಕ್ಸ್ಟ್ ಡಿಗ್ರಿಗೆ ಹೋಗುವಾಗ ಅದ್ರಲ್ಲಿ ಇದ್ದದ್ದು ಮಾವಿನ ಹಣ್ಣು ತಿನ್ಲಿಕ್ಕೆ ನಾವು ಬರ್ತೇವೆ, ಆಗ್ಬೋದಾ? ಬಾಯ್ ಬಾಯ್. ಟೀಚರಿಗೆ ಬಾಯ್ ಹೇಳು. Thank you teacher, thank you teacher ಹೇಳ್ಬೇಕು, thank you teacher ಹೇಳ್ಬೇಕು. ವಾ, ಚಪ್ಪಾಳೆ ಕೊಡಿ ಮಕ್ಕಳ, ಚಪ್ಪಾಳೆ ಕೊಡಿ. ಹಾ, ವೆರಿ ಗುಡ್, ಬಾಯ್.